ಹಾಯ್ ಎಲ್ಲರಿಗೂ. ಕೆಸೆಟ್ ಮತ್ತೆ ನೆಟ್ ಎಕ್ಸಾಮ್ಗೆ ಇನ್ನೇನು ಕೌಂಟ್ಡೌನ್ ಶುರುವಾಗಿದೆ ಅಲ್ವಾ? ಲಾಸ್ಟ್ ಮಿನಿಟ್ ಪ್ರಿಪರೇಷನ್ಗೆ ಒಂದು ಪವರ್ ಬೂಸ್ಟ್ ಬೇಕೇ ಬೇಕು. ಸೊ ಬನ್ನಿ, ಕಾಮರ್ಸ್ನ ಮೋಸ್ಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳನ್ನ ಒಂದು ಪವರ್ ರಿವಿಷನ್ ಮಾಡ್ಬಿಡೋಣ. ಎಕ್ಸಾಮ್ ಟೆನ್ಷನ್, ಓ, ಅದು ಇದ್ದೇ ಇರುತ್ತೆ ಅಲ್ವಾ? ಬಟ್ don't worry, ಆ ಟೆನ್ಷನ್ ಅನ್ನೇ ನಾವು ಕಾನ್ಫಿಡೆನ್ಸ್ ಆಗಿ ಕನ್ವರ್ಟ್ ಮಾಡೋಣ. ಹೇಗಂತೀರಾ? ಈ ಇಂಪಾರ್ಟೆಂಟ್ ಟಾಪಿಕ್ಸ್ಗಳನ್ನ ಒಮ್ಮೆ ಗ್ಲಾನ್ಸ್ ಮಾಡಿದ್ರೆ ಸಾಕು, ಕಾನ್ಫಿಡೆನ್ಸ್ ಲೆವೆಲ್ ಖಂಡಿತವಾಗಿಯೂ ಶೂಟ್ ಅಪ್ ಆಗುತ್ತೆ. ಇದು ಫೈನಲ್ ಲ್ಯಾಪ್ ರಿವಿಷನ್ಗೆ ಒಂದು ಪರ್ಫೆಕ್ಟ್ ಟೂಲ್ ಅಂತಾನೆ ಹೇಳ್ಬಹುದು. ಸರಿ, ಹಾಗಿದ್ರೆ ಶುರು ಮಾಡೋಣವಾ? ನಮ್ಮ ಮೊದಲನೇ ಸ್ಪ್ರಿಂಟ್ ಅಕೌಂಟಿಂಗ್ ಮತ್ತು ಫೈನಾನ್ಸ್. ಇಲ್ಲಿ ಬರುವ ಕೆಲವು ಕೀ ಕಾನ್ಸೆಪ್ಟ್ಗಳನ್ನ ಫಟಾಫಟ್ ಅಂತ ನೋಡ್ಕೊಂಡು ಬಂದ್ಬಿಡೋಣ. ರೆಡಿನಾ? Let's go. Okay, first concept, obsolescence of asset. ನೋಡಿ, ಅಬ್ಸೊಲೆಸೆನ್ಸ್ ಅಂದ್ರೆ ಸುಮ್ನೆ ಒಂದು ಆಸ್ತಿ ಹಳೇದಾಗೋದು ಅಥವಾ ಸವೆದು ಹೋಗೋದು, ಅಂದ್ರೆ ಡಿಪ್ರಿಸಿಯೇಷನ್ ಅಷ್ಟೇ ಅಲ್ಲ, ಇದಕ್ಕಿಂತ ಜಾಸ್ತಿ. ಒಂದು ಆಸೆಟ್ ಪರ್ಫೆಕ್ಟ್ ಕಂಡೀಷನ್ನಲ್ಲಿ ಇದ್ರೂ ಕೂಡ ಅದು ಔಟ್ ಆಫ್ ಡೇಟ್ ಆಗಬಹುದು. ಹೇಗೆ? ಹೊಸ ಟೆಕ್ನಾಲಜಿ ಬಂದಾಗ, ಮಾರ್ಕೆಟ್ ಡಿಮ್ಯಾಂಡ್ ಚೇಂಜ್ ಆದಾಗ ಅಥವಾ ಗೌರ್ಮೆಂಟ್ ಹೊಸ ರೂಲ್ಸ್ ತಂದಾಗ. ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಮ್ಮ ಟೈಪ್ರೈಟರ್. ಒಂದು ಕಾಲದಲ್ಲಿ ಆಫೀಸ್ಗಳ ರಾಜ ಆಗಿತ್ತು. ಆದ್ರೆ ಕಂಪ್ಯೂಟರ್ ಬಂದ್ಮೇಲೇನಾಯ್ತು? Completely obsolete. Cash flow versus fund flow. ಇದರಲ್ಲಿ ಕನ್ಫ್ಯೂಷನ್ ಆಗಬಾರ್ದು, ಇದು ತುಂಬಾ ಇಂಪಾರ್ಟೆಂಟ್. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಫಂಡ್ ಫ್ಲೋ ಅನ್ನೋದು ಒಂದು ಕಂಪನಿಯ ವಾರ್ಷಿಕ ಹೆಲ್ತ್ ಚೆಕಪ್ ಇದ್ದ ಹಾಗೆ. ಅಂದ್ರೆ ಲಾಂಗ್ ಟರ್ಮ್ ವ್ಯೂ, ವರ್ಕಿಂಗ್ ಕ್ಯಾಪಿಟಲ್ನಲ್ಲಿ ಏನೇನ್ ಬದಲಾವಣೆಗಳು ಆಗಿವೆ ಅಂತ ತೋರಿಸುತ್ತೆ. ಆದ್ರೆ ಕ್ಯಾಶ್ ಫ್ಲೋ, ಅದು ಡಾಕ್ಟರ್ ನಮ್ಮ ಪಲ್ಸ್ ರೇಟ್ ಚೆಕ್ ಮಾಡಿದ ಹಾಗೆ. ರೈಟ್ now, ಈ ಕ್ಷಣದಲ್ಲಿ ಎಷ್ಟು ಕ್ಯಾಶ್ ಬರ್ತಿದೆ, ಎಷ್ಟು ಹೋಗ್ತಿದೆ ಅಂತ ಟ್ರ್ಯಾಕ್ ಮಾಡುತ್ತೆ. So fund flow is the big picture, cash flow is the immediate picture. Next, C O G S ಅಂದ್ರೆ ಕಾಸ್ಟ್ ಆಫ್ ಗುಡ್ಸ್ ಸೋಲ್ಡ್. ಇದು ಎಕ್ಸಾಮಿನರ್ಗಳ ಹಾಟ್ ಫೇವರೇಟ್ ಕ್ವೆಶ್ಚನ್. ಇದರ ಫಾರ್ಮುಲಾ ತುಂಬಾನೇ ಸಿಂಪಲ್ ನೋಡಿ. ಸ್ಟೆಪ್ ಒನ್, ವರ್ಷದ ಶುರುತಿಗೆ ನಿಮ್ ಹತ್ರ ಎಷ್ಟು ಸ್ಟಾಕ್ ಇತ್ತು, ಅಂದ್ರೆ ಓಪನಿಂಗ್ ಸ್ಟಾಕ್. ಸ್ಟೆಪ್ ಟು, ಅದಕ್ಕೆ ಈ ವರ್ಷ ಮಾಡಿದ ಪರ್ಚೇಸಸ್ ಮತ್ತೆ ಡೈರೆಕ್ಟ್ ಎಕ್ಸ್ಪೆನ್ಸಸ್ ಅನ್ನ ಆಡ್ ಮಾಡಿ. ಸ್ಟೆಪ್ ತ್ರೀ, ಈಗ ವರ್ಷದ ಕೊನೆಗೆ ಉಳಿದಿರೋ ಸ್ಟಾಕ್ ಅಂದ್ರೆ ಕ್ಲೋಸಿಂಗ್ ಸ್ಟಾಕ್ ಅನ್ನ ಮೈನಸ್ ಮಾಡಿ. ಅಷ್ಟೇ, ನಿಮ್ಗೆ ಸಿಒಜಿಎಸ್ ಸಿಗ್ಬಿಡುತ್ತೆ. ಒಂದ್ ಇಂಪಾರ್ಟೆಂಟ್ ಪಾಯಿಂಟ್, ಇಲ್ಲಿ ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಅಂದ್ರೆ ಸ್ಯಾಲರಿ, ರೆಂಟ್ ಇದೆಲ್ಲ ಬರಲ್ಲ, ಹುಷಾರ್. ಆಲ್ ರೈಟ್, ಈಗ ಗೋಯಿಂಗ್ ಕನ್ಸರ್ನ್ ಕಾನ್ಸೆಪ್ಟ್. ಇದು ಅಕೌಂಟಿಂಗ್ನ ಒಂದು ಫಂಡಮೆಂಟಲ್ ಅಸಂಪ್ಷನ್. ಅಂದ್ರೆ ಏನ್ ಗೊತ್ತಾ? ನಾವು ಯಾವುದೇ ಕಂಪನಿಯ ಅಕೌಂಟ್ಸ್ ಬರೆಯೋವಾಗ, ಓ, ಈ ಬಿಸ್ನೆಸ್ ನಾಳೆನೇ ಬಾಗಿಲು ಮುಚ್ಚಲ್ಲ, ಇದು ಇನ್ನೂ ತುಂಬಾ ವರ್ಷಗಳ ಕಾಲ ನಡೆಯುತ್ತೆ ಅಂತಾನೇ ಅಂದಾಜ್ ಮಾಡ್ತೀವಿ. ಒಂದು ರೀತಿ ಬಿಸ್ನೆಸ್ಗೆ ಚಿರಂಜೀವಿ ಅಂತ ಪಟ್ಟ ಕಟ್ಟಿದ ಹಾಗೆ. ಯಾಕಂದ್ರೆ ಈ ನಂಬಿಕೆ ಇಲ್ಲ ಅಂದ್ರೆ ನಾವು ಆಸ್ತಿಗಳನ್ನ ಅದರ ಒರಿಜಿನಲ್ ಕಾಸ್ಟಿಗೆ ಬರೆಯೋ ಬದಲು ಇವತ್ತು ಮಾರಿದ್ರೆ ಎಷ್ಟು ಸಿಗುತ್ತೆ ಅನ್ನೋ ರೇಟ್ಗೆ ಬರಿಬೇಕಾಗತ್ತೆ. ಇಡೀ ಅಕೌಂಟಿಂಗ್ ಸಿಸ್ಟಮ್ನೇ ಚೇಂಜ್ ಆಗ್ಬಿಡುತ್ತೆ. ಅಕೌಂಟಿಂಗ್ ಸ್ಪ್ರಿಂಟ್ ಮುಗಿತು. ಈಗ ನಮ್ಮ ಸೆಕೆಂಡ್ ರೌಂಡ್, ಎಕನಾಮಿಕ್ಸ್. ಎಕ್ಸಾಮ್ ಪೇಪರ್ನಲ್ಲಿ ಪದೇ ಪದೇ ಕೇಳೋ ಕೆಲವು ಕ್ವಿಕ್ ಕಾನ್ಸೆಪ್ಟ್ಗಳನ್ನ ಈಗ ನೋಡೋಣ.
ಯುಟಿಲಿಟಿ ಈ ಪದ ಕೇಳಿದ ತಕ್ಷಣ ಕನ್ಫ್ಯೂಸ್ ಆಗ್ಬೇಡಿ. ಸಿಂಪಲ್ ಆಗಿ ಹೇಳೋದಾದ್ರೆ, utility is the want satisfying power of a commodity. ಅಂದ್ರೆ ಒಂದು ವಸ್ತು ನಮ್ಮ ಆಸೆಯನ್ನ ಪೂರೈಸುವ ಶಕ್ತಿ. ಇಂಪಾರ್ಟೆಂಟ್ ಪಾಯಿಂಟ್ ಏನಂದ್ರೆ, ಎಕನಾಮಿಕ್ಸ್ನಲ್ಲಿ ಯುಟಿಲಿಟಿಗೆ ಮೊರಾಲಿಟಿ ಜೊತೆ ಯಾವುದೇ ಸಂಬಂಧ ಇಲ್ಲ. ಆ ವಸ್ತು ಒಳ್ಳೆಯದೋ ಕೆಟ್ಟದೋ ಅಂತ ಅದು ನೋಡಲ್ಲ. ಉದಾಹರಣೆಗೆ, ಒಂದು ಸಿಗರೆಟ್ ಸೇದೋರಿಗೆ ಅದರಿಂದ ಯುಟಿಲಿಟಿ ಸಿಗುತ್ತೆ, ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಆದ್ರೆ ಅದು ಆರೋಗ್ಯಕ್ಕೆ ಹಾನಿಕರ. ಸೊ ಯುಟಿಲಿಟಿ ಅಂದ್ರೆ ಜಸ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಅಷ್ಟೇ, ಸರಿ ತಪ್ಪಿನ ಲೆಕ್ಕಾಚಾರ ಅಲ್ಲ. ಹಾಗಿದ್ರೆ ನಮ್ಮತ್ರ ಇರೋ ದುಡ್ಡಲ್ಲಿ ಮ್ಯಾಕ್ಸಿಮಮ್ ಸ್ಯಾಟಿಸ್ಫ್ಯಾಕ್ಷನ್ ಪಡ್ಕೊಳ್ಳೋದು ಹೇಗೆ? ಅದಕ್ಕೆ ಇರೋದು ಈ ಯುಟಿಲಿಟಿ ಮ್ಯಾಕ್ಸಿಮೈಸೇಷನ್ ರೂಲ್. ಇದನ್ನ ಸ್ಮಾರ್ಟ್ ಶಾಪರ್ ಸೀಕ್ರೆಟ್ ಫಾರ್ಮುಲಾ ಅಂತಾನೂ ಕರಿಬೋದು. ನೋಡಿ, ನೀವೊಂದು ವಸ್ತುವಿನ ಮೇಲೆ ಖರ್ಚು ಮಾಡುವ ಕೊನೆಯ ರೂಪಾಯಿಂದ ಸಿಗುವ ಸ್ಯಾಟಿಸ್ಫ್ಯಾಕ್ಷನ್, ಅಂದ್ರೆ ಮಾರ್ಜಿನಲ್ ಯುಟಿಲಿಟಿ, ಇನ್ನೊಂದು ವಸ್ತುವಿನ ಮೇಲೆ ಖರ್ಚು ಮಾಡುವ ಕೊನೆಯ ರೂಪಾಯಿಂದ ಸಿಗುವ ಸ್ಯಾಟಿಸ್ಫ್ಯಾಕ್ಷನ್ಗೆ ಸಮನಾದಾಗ ಆಗ ನಿಮ್ಗೆ ಗರಿಷ್ಠ ತೃಪ್ತಿ ಸಿಗುತ್ತೆ. ಅದೇ M U one by P one is equal to M U two by P two. ಈ ಟೇಬಲ್ ಮೇಲೆ ಒಂದು ಕಣ್ಣಿಡಿ, ಯಾಕಂದ್ರೆ ಇದು ತುಂಬಾ ಇಂಪಾರ್ಟೆಂಟ್. ಗುಡ್ಸ್ ರಿಲೇಶನ್ಶಿಪ್ ಬಗ್ಗೆ ಹೇಳುತ್ತೆ. ಮೊದಲನೇದು ಸಬ್ಸ್ಟಿಟ್ಯೂಟ್ ಗುಡ್ಸ್, ಅಂದ್ರೆ ಒಂದರ ಬದಲು ಇನ್ನೊಂದನ್ನ ಬಳಸೋದು. ಟೀ ಬದಲು ಕಾಫಿ, ಕೋಕ್ ಬದಲು ಪೆಪ್ಸಿ. ಇಲ್ಲೇನಾಗತ್ತೆ? ಟೀ ಬೆಲೆ ಜಾಸ್ತಿ ಆದ್ರೆ ಜನ ಕಾಫಿ ಜಾಸ್ತಿ ಕುಡಿತಾರೆ, ಅಂದ್ರೆ ಒಂದು ಪಾಸಿಟಿವ್ ರಿಲೇಶನ್ಶಿಪ್. ಅದಕ್ಕೆ ಕ್ರಾಸ್ ಎಲಾಸ್ಟಿಸಿಟಿ ಪಾಸಿಟಿವ್. ಇನ್ನೊಂದು ಕಾಂಪ್ಲಿಮೆಂಟರಿ ಗುಡ್ಸ್, ಅಂದ್ರೆ ಜೊತೆಯಾಗಿ ಬಳಸೋ ವಸ್ತುಗಳು. ಕಾರ್ ಇದ್ರೆ ಪೆಟ್ರೋಲ್ ಬೇಕೇ ಬೇಕು. ಇಲ್ಲಿ ಪೆಟ್ರೋಲ್ ಬೆಲೆ ವಿಪರೀತ ಜಾಸ್ತಿ ಆದ್ರೆ ಕಾರ್ ಸೇಲ್ಸ್ ಕಡಿಮೆ ಆಗ್ಬೋದು, ಅಂದ್ರೆ ನೆಗೆಟಿವ್ ರಿಲೇಶನ್ಶಿಪ್. ಅದಕ್ಕೆ cross elasticity negative. Perfect competition. ಇದು ಎಕನಾಮಿಕ್ಸ್ನ ಒಂದು ರಾಮರಾಜ್ಯ ಇದ್ದ ಹಾಗೆ. ಅಂದ್ರೆ ಇದೊಂದು ಥಿಯೋರಿಟಿಕಲ್ ಐಡಿಯಲ್ ಮಾರ್ಕೆಟ್, ನಿಜ ಜೀವನದಲ್ಲಿ ನೋಡಕ್ಕೆ ಸಿಗೋದು ಕಷ್ಟ. ಇದರ ಫೀಚರ್ಸ್ ಏನು? ಅಸಂಖ್ಯಾತ ಖರೀದಿದಾರರು ಮತ್ತು ಮಾರಾಟಗಾರರು. ಎಲ್ಲರೂ ಮಾರೋ ವಸ್ತುಗಳು ಒಂದೇ ರೀತಿ ಇರುತ್ತೆ, ಅಂದ್ರೆ ಹೋಮೋಜೀನಿಯಸ್. ಎಲ್ಲರಿಗೂ ಮಾರ್ಕೆಟ್ ಬಗ್ಗೆ ಪರ್ಫೆಕ್ಟ್ ನಾಲೆಜ್ ಇರುತ್ತೆ. ಮತ್ತೆ ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ ಆವರೇಜ್ ರೆವೆನ್ಯೂ, ಮಾರ್ಜಿನಲ್ ರೆವೆನ್ಯೂ ಮತ್ತೆ ಪ್ರೈಸ್, ಈ ಮೂರು ಈಕ್ವಲ್ ಆಗಿರುತ್ತೆ. A R is equals to M R is equals to price. ಇದನ್ನ ನೆನ್ಪಿಟ್ಕೊಳ್ಳಿ. ಓಕೆ, ನಮ್ಮ ಫೈನಲ್ ಸ್ಪ್ರಿಂಟ್ಗೆ ಬಂದ್ವಿ, ಮ್ಯಾನೇಜ್ಮೆಂಟ್ ಮತ್ತು ಮಾರ್ಕೆಟಿಂಗ್. ಈ ಸೆಕ್ಷನ್ನ ಕೆಲವು ಮಸ್ಟ್ ನೋ ಥಿಯೋರಿಗಳನ್ನ ಈಗ ಫಾಸ್ಟಾಗಿ ರಿವೈಸ್ ಮಾಡೋಣ. ಸರ್ವಿಸ್ ಮಾರ್ಕೆಟಿಂಗ್ ಯಾಕೆ ಒಂದು ಪ್ರಾಡಕ್ಟ್ ಮಾರ್ಕೆಟಿಂಗ್ಗಿಂತ ಡಿಫ್ರೆಂಟ್? ಯಾಕಂದ್ರೆ ಸರ್ವಿಸಸ್ಗೆ ನಾಲ್ಕು ಐಗಳ ಗುಣಲಕ್ಷಣಗಳಿವೆ. ಫಸ್ಟ್, ಇಂಟ್ಯಾಂಜಿಬಿಲಿಟಿ. ಅದನ್ನ ಮುಟ್ಟೋಕೆ ಆಗಲ್ಲ, ಲೈಕ್ ಒಂದು ಟೀಚರ್ ಪಾಠ ಮಾಡೋದು. ಸೆಕೆಂಡ್, ಇನ್ಕನ್ಸಿಸ್ಟೆನ್ಸಿ. ಕ್ವಾಲಿಟಿ ಒಂದೇ ರೀತಿ ಇರಲ್ಲ, ಒಂದೇ ಡಾಕ್ಟರ್ ಬೇರೆ ಬೇರೆ ದಿನ ಬೇರೆ ರೀತಿ ಟ್ರೀಟ್ ಮಾಡ್ಬೋದು. ಥರ್ಡ್, ಇನ್ಸೆಪರೇಬಿಲಿಟಿ. ಸರ್ವಿಸ್ ಕೊಡುವವರಿಂದ ಸರ್ವಿಸನ್ನ ಬೇರ್ಪಡಿಸೋಕಾಗಲ್ಲ. ಹೇರ್ ಕಟ್ ಬೇಕು ಅಂದ್ರೆ ಹೇರ್ ಸ್ಟೈಲಿಸ್ಟ್ ಬೇಕೇ ಬೇಕು. ಲಾಸ್ಟ್, ಇನ್ವೆಂಟ್ರಿ ಅಥವಾ ಪೆರಿಷಬಿಲಿಟಿ. ಅದನ್ನ ಸ್ಟೋರ್ ಮಾಡಿಡೋಕಾಗಲ್ಲ. ಫ್ಲೈಟ್ ಟೇಕ್ ಆಫ್ ಆದ್ಮೇಲೆ ಖಾಲಿ ಸೀಟ್ಗಳನ್ನ ಮಾರಕ್ಕಾಗಲ್ಲ, ಅಲ್ವಾ? ಗ್ರೂಪ್ ಡೈನಾಮಿಕ್ಸ್ನಲ್ಲಿ ಈ ಎರಡು ಪದಗಳು ತುಂಬಾ ಕನ್ಫ್ಯೂಸ್ ಮಾಡುತ್ತವೆ, ಗ್ರೂಪ್ ಕೊಹೆಸಿವ್ನೆಸ್ ಮತ್ತು ಗ್ರೂಪ್ ಥಿಂಕ್.
ಗ್ರೂಪ್ ಕೊಹಿಸಿವ್ನೆಸ್ ಅಂದ್ರೆ ಒಂದು ಟೀಮ್ನಲ್ಲಿರೋ ಒಗ್ಗಟ್ಟು, ಒಂದು ಕಾಮನ್ ಗೋಲ್ಗಾಗಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋದು. ಇದು ಪಾಸಿಟಿವ್. ಆದ್ರೆ ಗ್ರೂಪ್ ಥಿಂಕ್, ಇದು ತುಂಬಾ ಡೇಂಜರಸ್. ಇಲ್ಲೇನಾಗುತ್ತೆ ಅಂದ್ರೆ, ಒಗ್ಗಟ್ಟು ಅನ್ನೋ ಹೆಸರಲ್ಲಿ ಗ್ರೂಪ್ ಪ್ರೆಷರ್ಗೆ ಬಿದ್ದು ಯಾರೂ ಗ್ರೂಪ್ನ ಡಿಸಿಷನ್ ಅನ್ನ ಪ್ರಶ್ನೆ ಮಾಡಲ್ಲ. ಎಲ್ರೂ ಹೌದಪ್ಪ ಅಂತಾರೆ. ಇದ್ರಿಂದ ಹೊಸ ಐಡಿಯಾಗಳು ಸತ್ತೋಗುತ್ತೆ, ಕ್ರಿಟಿಕಲ್ ಥಿಂಕಿಂಗ್ ಝೀರೋ ಆಗುತ್ತೆ. So cohesiveness is good, group think is bad. Caveat emptor, ಇದೊಂದು ಲ್ಯಾಟಿನ್ ಪದ. ಇದರ ಅರ್ಥ "Let the buyer beware", ಅಂದ್ರೆ ಖರೀದಿದಾರನೇ ಎಚ್ಚರದಿಂದ ಇರಬೇಕು. ಇವತ್ತಿನ ಕಾಲಕ್ಕೆ ಇದನ್ನ ತುಂಬಾ ಸಿಂಪಲ್ ಆಗಿ ಅರ್ಥ ಮಾಡ್ಕೋಬಹುದು. ನಾವು ಆನ್ಲೈನಲ್ಲಿ ಏನಾದ್ರೂ ಆರ್ಡರ್ ಮಾಡೋ ಮುಂಚೆ ಏನ್ ಮಾಡ್ತೀವಿ? ರಿವ್ಯೂಸ್ ಚೆಕ್ ಮಾಡ್ತೀವಿ, ರೇಟಿಂಗ್ಸ್ ನೋಡ್ತೀವಿ, ಸೆಲ್ಲರ್ ಬಗ್ಗೆ ಓದ್ತೀವಿ ಅಲ್ವಾ? ಯಾಕೆ? ಯಾಕಂದ್ರೆ ವಸ್ತು ಚೆನ್ನಾಗಿಲ್ಲ ಅಂದ್ರೆ ಅದು ನಮ್ ರಿಸ್ಕ್. ಇದೇ ಕೇವಿಯಾಟ್ ಎಂಪ್ಟರ್ ಪ್ರಿನ್ಸಿಪಲ್. ಒಂದು ವಸ್ತುವನ್ನ ಕೊಳ್ಳೋ ಮುನ್ನ ಅದರ ಕ್ವಾಲಿಟಿ ಚೆಕ್ ಮಾಡುವ ಸಂಪೂರ್ಣ ಜವಾಬ್ದಾರಿ ಖರೀದಿದಾರನದ್ದೇ. ಸರಿ, ಇಲ್ಲಿವರೆಗೂ ಏನೇನು ಓದ್ಬೇಕು ಅಂತ ಒಂದಷ್ಟು ಕೀ ಕಾನ್ಸೆಪ್ಟ್ಸ್ಗಳನ್ನ ನೋಡಿದ್ವಿ. ಈಗ ಎಲ್ಲಕ್ಕಿಂತ ಮುಖ್ಯವಾದದ್ದು ಹೇಗೆ ಓದ್ಬೇಕು, ನಿಮ್ಮ ವಿನ್ನಿಂಗ್ ಸ್ಟಡಿ ಸ್ಟ್ರಾಟಜಿ ಹೇಗಿರ್ಬೇಕು ಅನ್ನೋದನ್ನ ನೋಡೋಣ. ನೋಡಿ, ಈ ಸೂಪರ್ ಟಿಪ್ ಸ್ಟ್ರಾಟಜಿ ಫಾಲೋ ಮಾಡಿ. ಇದು ಲಾಸ್ಟ್ ಮಿನಿಟ್ ರಿವಿಷನ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸ್ಟೆಪ್ ಒನ್, ಪ್ರತಿಯೊಂದು ಟಾಪಿಕ್ನಲ್ಲೂ ಇರುವ ಕೀ ಟರ್ಮ್ಸ್ ಮೇಲೆ ಫೋಕಸ್ ಮಾಡಿ. ಆಬ್ಸಲೆಸೆನ್ಸ್, ಯುಟಿಲಿಟಿ, ಗ್ರೂಪ್ ಥಿಂಕ್ ಈ ತರ. ಸ್ಟೆಪ್ ಟು, ಪ್ರತಿಯೊಂದು ಟರ್ಮ್ಗೂ ಒಂದು ಸಿಂಪಲ್ ಒನ್ ಲೈನ್ ಡೆಫಿನಿಷನ್ ಅಥವಾ ಫಾರ್ಮುಲಾ ಬರ್ಕೊಳ್ಳಿ, ನಿಮ್ದೇ ಭಾಷೆಯಲ್ಲಿ. ಸ್ಟೆಪ್ ತ್ರೀ, ಈಗ ಟಾಪಿಕ್ ವೈಸ್ ಗ್ರೂಪ್ ಮಾಡಿ ರಿವೈಸ್ ಮಾಡಿ. ಎಲ್ಲ ಅಕೌಂಟಿಂಗ್ ಕಾನ್ಸೆಪ್ಟ್ಸ್ ಒಟ್ಟಿಗೆ, ಎಲ್ಲ ಎಕನಾಮಿಕ್ಸ್ ಕಾನ್ಸೆಪ್ಟ್ಸ್ ಒಟ್ಟಿಗೆ. ಹೀಗ್ ಮಾಡಿದ್ರೆ ಕನ್ಫ್ಯೂಷನ್ ಆಗಲ್ಲ, ವಿಷಯಗಳು ಕ್ಲಿಯರ್ ಆಗಿ ತಲೆಯಲ್ಲಿ ಕೂರುತ್ತೆ. ಸರಿ, ಈ ಪವರ್ ರಿವಿಷನ್ ನಂತರ ಖಂಡಿತವಾಗಿಯೂ ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ ಅಂತ ಅನ್ಕೋತೀನಿ. ಈಗ ಸುಮ್ಮನೆ ಯೋಚನೆ ಮಾಡ್ತಾ ಕೂರ್ಬೇಡಿ, ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಳಿ. ಯಾವ ಟಾಪಿಕ್ ನಿಮ್ಗೆ ಸ್ವಲ್ಪ ಕಷ್ಟ ಅನ್ಸುತ್ತೋ ಅದನ್ನೇ ಮೊದಲು ಎತ್ಕೊಳ್ಳಿ, ಮಾಸ್ಟರ್ ಮಾಡಿ. You can do it. All the very best.